ಸನ್ನಿಧಾನದೊಳಗೆ ವಿಶೇಷವಾಗಿ ಭಾಗವಹಿಸಿದ್ದೇವೆ. ಅತ್ಯಲ್ಪನಾಗಿರ್ತಕ್ಕಂತಹ ನನ್ನ ಮೇಲೂ ಮಹಾಸ್ವಾಮಿಗಳವರು ಪರಮ ಕರುಣೆಯನ್ನು ಮಾಡಿ ರಾಮದೇವರ ಪರಮ ದಿವ್ಯವಾದ ಸನ್ನಿಧಾನದಲ್ಲಿ ಒಂದೆರಡು ಮಾತುಗಳನ್ನು ಆಡುವುದಕ್ಕಾಗಿ ಆದೇಶಿಸಿದ್ದಾರೆ. ಆದ್ದರಿಂದಾಗಿ ಶ್ರೀಮನ್ ಮಹಾಭಾರತದ ಒಂದೆರಡು ವಿಷಯಗಳನ್ನು ತಿಳಿಯುವ ಪುಟ್ಟ ಪ್ರಯತ್ನವನ್ನು ಮಾಡ್ತೇನೆ. ಪೂರ್ವದೊಳಗೆ ಇಲ್ಲಿ ವಿರಾಜಮಾನರಾದ ಪರಮ ಪೂಜ್ಯರಾದ ಆಚಾರ್ಯರವರಿಗೂ ಹಾಗೂ ಖೇಡ ಆಚಾರ್ಯರಿಗೂ ಕೂಡ ಅನೇಕ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ಒಂದೆರಡು ಮಾತುಗಳನ್ನು ಹೇಳ್ತೇನೆ. ವಿರಾಟ ಪರ್ವದಲ್ಲಿ ಪಾಂಡವರು ಅಜ್ಞಾತವಾಸಕ್ಕೆ ಹೋಗಿರ್ತಾರೆ. ಅಜ್ಞಾತವಾಸದಲ್ಲಿ ಇರುವಾಗ 11 ತಿಂಗಳು ಮುಗಿದು ಹೋಗುತ್ತೆ. ಕೊನೆಯ ದಿನಗಳು 25-30 ದಿನಗಳು ಮಾತ್ರ ಉಳಿದಿರ್ತದೆ. ಈಚೆ ದುರ್ಯೋಧನನಿಗೆ ತುಂಬಾ ಟೆನ್ಷನ್ ಆಗತ್ತೆ. ಪಾಂಡವರು ಸಿಕ್ಕಿಲ್ಲ, ಪಾಂಡವರು ಸಿಗದೇ ಇದ್ದರೆ ಭೀಮ ಅರ್ಜುನರು ನಮ್ಮನ್ನು ಸೀಳಿ ಹಾಕ್ತಾರೆ, ಹೇಗಾದ್ರೂ ಮಾಡಿ ಪಾಂಡವರನ್ನು ಗುರುತಿಸಬೇಕು, ಅವರನ್ನು ಮತ್ತೆ 12 ವರ್ಷ ವನವಾಸ ಹಾಗೂ 1 ವರ್ಷದ ಅಜ್ಞಾತವಾಸಕ್ಕಾಗಿ ದಬ್ಬಬೇಕು ಅಂತ ಬಹಳ ವಿಚಾರವನ್ನು ಮಾಡ್ತಾನೆ. ಸಾವಿರ ಸಾವಿರ ಜನ ದೂತರನ್ನು ಕೊಟ್ಟು ಕಳಿಸ್ತಾನೆ. ಪಾಂಡವರು ಎಲ್ಲಿದ್ದಾರೆ ಹೋಗಿ ಓಣಿ ಓಣಿ ಮನೆ ಮನೆ ಹೋಗಿ ಹುಡುಕಿಕೊಂಡು ಬರಬೇಕು, ಪಾಂಡವರ ಗುರುತಾಗಬೇಕು ಅಂತ ಹೇಳಿ ಕೊಟ್ಟು ಕಳಿಸ್ತಾನೆ. ಎಲ್ಲಿ ಹೋದರೂ ಸಿಗುವುದಿಲ್ಲ. ಭಾರಿ ಟೆನ್ಷನ್ ಆಗಿದೆ, ಬೆವತು ಹೋಗಿದ್ದಾನೆ. ಯಾಕೆ? ಭೀಮನ ಹೆದರಿಕೆ ಆ ಮಟ್ಟದಲ್ಲಿದೆ. ತಪ್ಪು ಮಾಡಿದವನಿಗೆ ಬಹಳ ಹೆದರಿಕೆ ಇರುತ್ತೆ. ಯಾಕೆ? ನಾನು ತಪ್ಪು ಮಾಡಿದ್ದೇನೆ ಅಂದಮೇಲೆ ಇವತ್ತಿಲ್ಲ ನಾಳೆ ನನಗೆ ಶಿಕ್ಷೆ ಸಿಗತ್ತೆ ಅನ್ನೋದು ನಿಶ್ಚಿತ. ಹಾಗಾಗಿ ದುರ್ಯೋಧನನಿಗೆ ತಪ್ಪಿನ ಅರಿವು ಇದೆ. ಮೋಸ ಮಾಡಿದ್ದಾನೆ, ಅನ್ಯಾಯ ಮಾಡಿದ್ದಾನೆ, ಬಲಾಢ್ಯನಾದ ಭೀಮನಿದ್ದಾನೆ. ಆ ಭೀಮ ನಮ್ಮನ್ನು ಎಲ್ಲಿ ಸೀಳಿ ಹಾಕ್ತಾನೆ ಅನ್ನೋ ಹೆದರಿಕೆ. ಹೇಗಾದ್ರೂ ಮಾಡಿ ಭೀಮ ಪಾಂಡವರನ್ನು ಗುರುತಿಸಬೇಕು ಅಂತ ಚಿಂತೆ. ಆಗ ದುಷ್ಟರಿಗೂ ಕೂಡ ಕೆಲವೊಮ್ಮೆ ಒಳ್ಳೆ ವಿಚಾರಗಳು ಬರುತ್ತೆ. ಶಕುನಿ ಹೇಳ್ತಾನೆ, ದುರ್ಯೋಧನ ಬಹಳ ಟೆನ್ಷನ್ ಮಾಡ್ಕೊಳ್ಬೇಡ, ಪಾಂಡವರಿಗೆ ಬೇಕಾದ ಗುಣವಂತರಾದ ಪಾಂಡವರಿಗೆ ಬೇಕಾದ ಗುಣವಂತ ವ್ಯಕ್ತಿಗಳಿಗೆ ಕೇಳು, ಆಗ ಪಾಂಡವರು ಎಲ್ಲಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಹಾಗಾದ್ರೆ ಯಾರಿಗೆ ಕೇಳಬೇಕಿಲ್ಲಿ ಅಂದ್ರೆ ಭೀಷ್ಮಾಚಾರ್ಯರಿದ್ದಾರೆ, ದ್ರೋಣಾಚಾರ್ಯರಿದ್ದಾರೆ, ವಿದುರ ಇದ್ದಾನೆ, ಅವ್ರ ಜೊತೆ ಕೇಳಿ ನೋಡು ಗೊತ್ತಾಗತ್ತೆ. ದುರ್ಯೋಧನ ಅಂತಾನೆ, ನಾ ದೂತರನ್ನೇ ಕಳಿಸಿಲ್ಲ, ನನ್ನ ಜೊತೆಗೇನೆ ಪಾಂಡವ ಇವರು ಭೀಷ್ಮಾಚಾರ್ಯ ಮೊದಲಾದವರು ಇದ್ದಾರೆ, ನನಗ್ ಗೊತ್ತಾದದ್ದು ಅವ್ರಿಗೆ ಗೊತ್ತಾಗತ್ತೆ, ನನಗೇನ್ ಗೊತ್ತಾಗಿಲ್ಲ ಅದು ಅವ್ರಿಗೆ ಗೊತ್ತಾಗುವುದಿಲ್ಲ, ಹೇಗ್ ತಿಳಿಬೇಕು, ಅವ್ರು ಹೇಗ್ ನಮ್ಗೆ ತಿಳಿಸ್ತಾರೆ ಅಂತ ಕೇಳಿದಾಗ ಏನು ವಿಚಾರ ಮಾಡಬೇಡ, ನೀನು ಹೋಗಿ ಭೀಷ್ಮಾಚಾರ್ಯರಿಗೆ ಕೇಳು, ಪಾಂಡವರು ಎಲ್ಲಿದ್ದಾರೆ ಅನ್ನೋದು ಗೊತ್ತಾಗತ್ತೆ ಅಂತ ಹೇಳಿದಾಗ ಭೀಷ್ಮಾಚಾರ್ಯರ ಬಳಿ ಬರ್ತಾನೆ ದುರ್ಯೋಧನ.
ಸ್ವಾಮಿ, ನೀವು ನನಗೆ ಹಿತೈಷಿರು, ನೀವು ನನಗೆ ಆಪ್ತರು, ಆದ್ದರಿಂದಾಗಿ ಪಾಂಡವರು ಎಲ್ಲಿದ್ದಾರೆ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತು, ನೀವು ನನಗೆ ಹೇಳ್ಬೇಕು ಅಂತ ಹೇಳಿದಾಗ ಬಹಳ ಚಂದಾಗಿ ಹೇಳ್ತಾರೆ, ಬಹಳ ಉತ್ತಮ ರೀತಿಯಿಂದ ಹೇಳ್ತಾರೆ. ಅದು ನಮಗೆಲ್ಲರಿಗೂ ಆದರ್ಶವಾಗುವ ರೀತಿಯೊಳಗೆ ಹೇಳ್ತಾರೆ. ಹೇಗೆ ಅಂತಂದ್ರೆ, ಧರ್ಮಜ್ಞಾಹ ಸತ್ಯಸಂಧಾಶ್ಚ, ಪಾಂಡವರು ಗುಣವಂತರಾಗಿದ್ದಾರೆ, ಧರ್ಮಜ್ಞರಾಗಿದ್ದಾರೆ, ಸತ್ಯಶೀಲರಾಗಿದ್ದಾರೆ. ಇವತ್ತಿನ ಆರಾಧ್ಯ ಗುರುಗಳಾದ ರಾಘವೇಂದ್ರ ಸ್ವಾಮಿಗಳು ಕೂಡ ಇದೇ ಭೀಮಸೇನ ದೇವರ, ವಾಯುದೇವರ ದೇವರ ಚಿಂತನೆಯನ್ನು ಮಾಡಿದ್ದಕ್ಕಾಗೇನೆ ಸತ್ಯ ಧರ್ಮ ರತರಾಗಿದ್ದಾರೆ, ಸತ್ಯಧರ್ಮಶಾಲಿಗಳು. ಅಂತಹ ಪಾಂಡವರು ಎಲ್ಲಿ ಇರ್ತಾರೆ ಅಲ್ಲಿ ಒಂದು ವೆಬ್ಸ್ ಇರ್ತದೆ. ಈಗ ಮಹಾಸ್ವಾಮಿಗಳವರು ಇಲ್ಲಿದ್ದಾರೆ, ಎಷ್ಟು ಅದ್ಭುತವಾದ ವಾತಾವರಣ ಇಲ್ಲಿ ಕ್ರಿಯೇಟ್ ಆಗಿದೆ. ಪರಿಶುದ್ಧವಾದ ಶ್ರೀಗಳವರ ಯಾಜಮಾನ್ಯ, ಶ್ರೀಗಳವರು ನೈವೇದ್ಯ ಮಾಡಿದ ಅಡಿಗೆ, ಪರಿಶುದ್ಧವಾದ ಅಡಿಗೆ, ಆಜು ಬಾಜು ಅಕ್ಕಪಕ್ಕ ಗೆಳೆಯರು ಮಿತ್ರರು ಹರಟಿ ಹೊಡೆಯೋದಕ್ಕೆ ಎಲ್ಲರೂ ಕೂಡ ಸಾತ್ವಿಕರು, ಸಜ್ಜನರು, ವಿಷ್ಣು ಭಕ್ತರು. ಅಂದರೆ ಒಬ್ಬ ಗುಣವಂತನ ಸನ್ನಿಧಾನದೊಳಗೆ ಸಂಪೂರ್ಣವಾದ ಪರಿಸರದೊಳಗೆ ಒಂದು ಅದ್ಭುತವಾದ ಧರ್ಮ ಕ್ರಿಯೇಟ್ ಆಗಿರುತ್ತೆ. ಸೊ ಆ ಧಾರ್ಮಿಕರಲ್ಲಿ ಗುಣವಂತರಲ್ಲಿ ಉತ್ತಮರಾದವರು ಪಾಂಡವರು. ಹಾಗಾಗಿ ಆ ಪಾಂಡವರು ಎಲ್ಲಿರ್ತಾರೆ ಅಂತಂದ್ರೆ ನಾನು ಹೇಳ್ತೇನೆ ಕೇಳಿಲ್ಲಿ, ಶ್ರುತ ವೃತ್ತೋಪ ಸಂಪನ್ನಾಹ, ಪಾಂಡವರು ಇರುವ ಸುತ್ತಮುತ್ತಲಿನ ಜನರು ಸ್ವಾಭಾವಿಕವಾಗಿ ಸಜ್ಜನರಾಗಿರ್ತಾರೆ, ತಮ್ಮ ಅತ್ಯುತ್ತಮವಾದ ವೃತ್ತಿಯನ್ನು ರೂಢಿಸಿಕೊಂಡಿರ್ತಾರೆ, ಶ್ರುತ ಶ್ರವಣವನ್ನು ಮಾಡಿರ್ತಾರೆ. ಯಾಕೆ ಗುರುಗಳ ಸನ್ನಿಧಾನದಲ್ಲಿ ಇರುವಾಗ ನಿರಂತರ ತತ್ವಜ್ಞಾನವಾಗತ್ತೆ. ಹಾಗಾಗಿ ಅವರೆಲ್ಲ ದೊಡ್ಡ ದೊಡ್ಡ ಗುರುಗಳು, ಅವರು ಇರುವ ಸನ್ನಿಧಾನದೊಳಗೆ ಸಮಗ್ರವಾಗಿ ತತ್ವಜ್ಞಾನ ಪ್ರಸಾರವಾಗಿರುತ್ತೆ. ಎಲ್ಲಿ ತತ್ವಜ್ಞಾನ ನಡೀತಾ ಇರುತ್ತೆ ನೋಡು, ಅಲ್ಲಿ ಪಾಂಡವರಿದ್ದಾರೆ, ಅಲ್ಲಿ ಪಾಂಡವರಿದ್ದಾರೆ. ಇನ್ನು ಎರಡನೇದ್ದು ಹೇಳ್ತಾರೆ, ನಾಧಯೋ ಭವಂತಿ. ಆಧಿಗಳು ಅಂತಂದ್ರೆ ಮಾನಸಿಕವಾದ ರೋಗಗಳು, ವ್ಯಾಧಿಗಳು ಅಂತಂದ್ರೆ ದೈಹಿಕವಾಗಿರ್ತಕ್ಕಂಥ ರೋಗಗಳು. ಸಾಮಾನ್ಯವಾಗಿ ಗುಣವಂತರು ಇರುವಾಗ, ತತ್ವಜ್ಞಾನಿಗಳು ಇರುವಾಗ ಅಲ್ಲಿ ಆದಿವ್ಯಾಧಿಗಳು ಇರುವುದಿಲ್ಲ, ಆದಿವ್ಯಾಧಿಗಳು ಇರುವುದಿಲ್ಲ. ನಮಗೆ ಎಲ್ಲಿ ಕಂಡಿದೆ ಹಾಗೆ ಅಂತಂದ್ರೆ ಎಲ್ಲೂ ಕಾಣೋದು ಬೇಕಾಗಿಲ್ಲ, ಇಲ್ಲಿ ಇರುವ ಪರಮಪೂಜ್ಯ ಆಚಾರ್ಯರನ್ನು ನೋಡಿದರೆ ಸಾಕು. ಪರಮಪೂಜ್ಯ ಆಚಾರ್ಯರನ್ನು ನೋಡಿದರೆ ಸಾಕು. 85-90 ವರ್ಷಕ್ಕೆ ಬಂದರೂ ಕೂಡ 8 ಗಂಟೆ ಅತ್ಯಂತ ಗಟ್ಟಿಯಾಗಿ ಇಲ್ಲಿ ಕುಳಿತುಕೊಂಡು ಅಧ್ಯಯನ, ಪಾಠ, ಪ್ರವಚನ, ಚಿಂತನೆಯಲ್ಲಿ ತೊಡಗಿಕೊಳ್ತಾರೆ ಅಂತಂದ್ರೆ ಆ ಗುಣವಂತರಲ್ಲಿರುವಂತಹ ಇದೊಂದು ಅದ್ಭುತವಾದ ವೈಭವ ಅಂತಂದ್ರೆ ಆದಿವ್ಯಾಧಿಗಳು ಇರುವುದಿಲ್ಲ, ಅವರ ಸಮಗ್ರವಾದ ಪರಿಸರದೊಳಗೆ ಇರುವುದಿಲ್ಲ ಆದಿವ್ಯಾಧಿಗಳು.
ಅಷ್ಟೇ ಅಲ್ಲ, ಪುರೇ ಜನಪದೇ ವಾಪಿ ದಾನಶೀಲೋ ವದಾನ್ಯಶ್ಚ ನಿವೃತೋ ಹ್ರೀ ನಿಷೇವಕಃ. ಸುತ್ತಮುತ್ತಲಿನ ಜನರು ದಾನ ಸಂಪನ್ನರಾಗಿರ್ತಾರೆ, ಅವರಲ್ಲಿ ಸಹನೆ ತುಂಬಾ ರೂಢಿಸಿಕೊಂಡಿರುತ್ತಾರೆ. ನನಗೆ ನಿನ್ನೆ ಒಂದು ಉಪನ್ಯಾಸದಲ್ಲಿ ಒಂದು ಮಾತು ಹೇಳಿದ್ದೆ. ಇವತ್ತು ನಮ್ಮ ಸಮಾಜ ಹೀಗಾಗಿದೆ ಅಂತಂದ್ರೆ, ಶ್ರೀಮಂತನಾಗಬೇಕು ಎಂಬುದಾಗಿ ಸಮಾಜವನ್ನು ಎತ್ತುತ್ತಾರೆ, ಸಮಾಜವನ್ನು ಕಟ್ಟುತ್ತಾರೆ. ಹುಟ್ಟಿದ ದಿನದಿಂದ ಆರಂಭಿಸಿಕೊಂಡು ನನ್ನ ಮಗ ಹೇಗೆ ಶ್ರೀಮಂತನಾಗಬೇಕು ಎನ್ನುವುದಾಗಿ ತಾವು ಪ್ಲಾನ್ ಮಾಡ್ತಾರೆ. ಆದರೆ ಗುಣವಂತನಾಗಬೇಕು ಎಂಬುದಾಗಿ ಯಾರೂ ವಿಚಾರವನ್ನು ಮಾಡುವುದಿಲ್ಲ. ಮನೆಗೆ ಒಂದು ಕೂಸು ಅಳ್ತಾ ಬರುತ್ತೆ. ಅಳ್ತಾ ಬಂದಾಗ ತಾಯಿ ಕೇಳ್ತಾಳೆ, ಯಾಕೆ ಅಳ್ತಾ ಇದ್ದೀಯಾ ಅಂತ ಕೇಳ್ತಾಳೆ. ಆ ಕೂಸು ಹೇಳುತ್ತೆ, ನನ್ನ ಗೆಳೆಯ ಹೊಡೆದ, ಆದ್ರಿಂದಾಗಿ ನಾನು ಅಳ್ತಾ ಬಂದೆ ಅಂತ ಹೇಳ್ತಾನೆ. ಆಗ ತಂದೆ ತಾಯಿಯ ಮನೆಯ ರಿಯಾಕ್ಷನ್ ಏನಿರುತ್ತೆ? ಏನ್ ರಿಯಾಕ್ಟ್ ಮಾಡ್ತಾರೆ? ಕ್ಷಮ ಮಾಡಿ ಬಂದಿ, ಬಹಳ ಚಲೋ ಆಯ್ತು, ಹೊಡಿಸಿಕೊಂಡು ಸಹನ ಮಾಡಿದಿ, ಬಹಳ ಚಲೋ ಆಯ್ತು ಅಂತ ಗುಣಗಳನ್ನು ಎತ್ತಿ ಹೇಳ್ತಾರನ, ತಿರುಗಿಸಿ ಎರಡು ಕೊಟ್ಟು ಬರ್ಬೇಕಂತ ಹೇಳ್ತಾರನ, ಎರಡು ಏಟ್ ಕೊಟ್ಟು ಬರ್ಬೇಕ ಇಲ್ಲ, ಅಳ್ತಾ ಬರ್ತಾರೇನೋ ಅಂತಾರೆ. ಅಂದ್ರೆ ನಮ್ಮ ಸಮಾಜವನ್ನು ನಾವು ಗುಣವಂತರನ್ನಾಗಿ ಅಲ್ಲದೇನೆ ಕ್ರೂರಿಗಳಾಗಿ ಕ್ರೌರ್ಯವನ್ನು ತುಂಬುವಂತಹ ಪ್ರವೃತ್ತಿ ನಮ್ಮಲ್ಲಿ ನಡೀತಾ ಇದೆ. ಅದರಿಂದ ಮನುಷ್ಯ ಎಂದಿಗೂ ಒಂದು ಅತ್ಯುತ್ತಮವಾದ ಸಮಾಜವನ್ನು ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಗುಣವಂತ ಅತ್ಯದ್ಭುತವಾದ ಸಮಾಜವನ್ನು ನಿರ್ಮಾಣ ಮಾಡ್ತಾನೆ. ಆ ಗುಣವಂತ ತಾನು ಅಭಿವ್ಯಕ್ತವಾಗೋದು ಬೇಕಾಗಿಲ್ಲ. ಪಾಂಡವರು ಮೈ ಮುಚ್ಚಿಕೊಂಡು ನಿಂತಿದ್ದಾರೆ, ಪಾಂಡವರು ಯಾರು ಎನ್ನುವುದು ಗೊತ್ತಿಲ್ಲ. ಆದ್ರೆ ಭೀಷ್ಮಾಚಾರ್ಯರು ಹೇಳ್ತಾರೆ, ಪಾಂಡವರು ಇರುವ ಸುತ್ತಮುತ್ತ ಸ್ವಾಭಾವಿಕವಾಗಿ ಧರ್ಮಗಳು ನಡೀತಾ ಇರುತ್ತೆ, ಸ್ವಾಭಾವಿಕವಾಗಿ ಧರ್ಮಗಳು ನಡೀತಾ ಇರುತ್ತೆ. ಒಬ್ಬ ಹಿರಿಯರು ಜ್ಞಾನಿಗಳು ಇದ್ದಾರೆ ಅಂತಂದ್ರೆ ಎಲ್ಲರೂ ಗೋಪಿಚಂದ್ರ ಹಚ್ಚಿ ಬರ್ತಾರೆ. ಹಿರಿಯರು ಮಹಾಸ್ವಾಮಿಗಳು ಇದ್ದಾರೆ ಅಂತಂದ್ರೆ ಭಾರತೀಯ ವೇಷದಲ್ಲಿ ಬರ್ತಾರೆ. ಸ್ವಾಮಿಗಳು ಗುಣವಂತರಾಗಿರ್ತಕ್ಕಂಥ ಮಹಾಸ್ವಾಮಿಗಳು ಇದ್ದಾರೆ ಅಂತಂದ್ರೆ ಎಲ್ಲರೂ ಕೂಡ ಒಂದು ಧಾರ್ಮಿಕವಾದ ವಾತಾವರಣ ಮನೆಯೊಳಗೆ ಮನಸ್ಸಿನೊಳಗೆ ಆಟೋಮೆಟಿಕ್ಲಿ ಕ್ರಿಯೇಟ್ ಆಗಿಬಿಡುತ್ತೆ. ಹೀಗಿರುವಾಗ ಭೀಮಸೇನ ದೇವರು ಇರುವಂತಹ ಸ್ಥಳದೊಳಗೆ ಎಷ್ಟು ಧರ್ಮ ಕ್ರಿಯೇಟ್ ಆಗಿರ್ಲಿಕ್ಕಿಲ್ಲ. ಹಾಗಾಗಿ ಯಾವ ವಾತಾವರಣದೊಳಗೆ, ಯಾವ ಪರಿಸರದೊಳಗೆ, ಯಾವ ಹಳ್ಳಿಗಳಲ್ಲಿ, ಯಾವ ಊರುಗಳಲ್ಲಿ ಈ ತರಹದ ಆದಿ ವ್ಯಾಧಿಗಳಿಲ್ಲ, ಧರ್ಮವಿದೆ, ಸತ್ಯ ಸಂಪನ್ನತೆ ಇದೆ, ಯಾರು ಸಿಟ್ಟು ಮಾಡಿಕೊಳ್ಳುವುದಿಲ್ಲ, ಕಾಮಕ್ರೋಧಗಳಿಗೆ ಯಾರು ಬಲಿಯಾಗಿರುವುದಿಲ್ಲ. ಅಂತಹ ಸಮಾಜವನ್ನು ನೀನು ಹುಡುಕಿದಿ ಅಂತಾದರೆ 100ಕ್ಕೆ 100ರಷ್ಟು ನಾನು ಖಾತ್ರಿಯಿಂದ ಹೇಳ್ತೇನೆ, ಅಲ್ಲಿ ಪಾಂಡವರಿದ್ದಾರೆ ಅಂತ. ಇದು ಗುಣವಂತಿಕೆಯ ಅತ್ಯದ್ಭುತವಾಗಿರ್ತಕ್ಕಂತಹ ವೈಭವ, ಅತ್ಯದ್ಭುತವಾದ ವೈಭವ.
ಹಾಗೆ ನಮ್ಮ ಸಮಾಜದಲ್ಲೂ ಕೂಡ ಇವತ್ತು ಆರಾಧ್ಯ ಗುರುಗಳು ರಾಯರು. ರಾಯರ ಬಗ್ಗೆ ಸಾಮಾನ್ಯವಾಗಿ ನಮ್ಮ ತಿಳುವಳಿಕೆ ಏನು ಅಂತಂದ್ರೆ, ಪವಾಡ ಪುರುಷರಾಗಿದ್ದಾರೆ, ಆದ್ದರಿಂದಾಗಿ ರಾಯರು ಮಾನ್ಯರು ಅಂತ ನಾವು ತಿಳಿದಿದ್ದು. ಇನ್ನು ಕೆಲವರು ಏನು ತಿಳಿತಾರೆ, ದೇವತೆಗಳ ಅವತಾರರಾಗಿದ್ದಾರೆ, ಆದ್ದರಿಂದಾಗಿ ರಾಯರು ದೊಡ್ಡವರು. ಕೇವಲ ದೇವತೆಗಳ ಅವತಾರವಾದ ಮಾತ್ರಕ್ಕೆ ದೊಡ್ಡವರಾಗಬೇಕಂತೇನಿಲ್ಲ. ಕರ್ಣ ಅಧರ್ಮದ ಪಕ್ಷದಲ್ಲಿ ಇದ್ದ, ಸೂರ್ಯನ ಅವತಾರ. ಪವಾಡಗಳು ಮಾಡಿದ ಮಾತ್ರಕ್ಕೆ ದೊಡ್ಡವರಾಗಬೇಕಂತಿಲ್ಲ. ಬಾಬಾಗಳು ಪವಾಡಗಳನ್ನು ಮಾಡ್ತಾರೆ, ನೂರಾರು ಪವಾಡಗಳನ್ನು ಮಾಡ್ತಾರೆ. ಸೊ ಪವಾಡಗಳನ್ನು ಮಾಡಿದ ಮಾತ್ರಕ್ಕೆ ಮಾನ್ಯರಾಗಬೇಕಿಲ್ಲ, ದೇವತೆಗಳ ಅವತಾರರಾದ ಮಾತ್ರಕ್ಕೆ ಮಾನ್ಯರಾಗಬೇಕಾಗಿಲ್ಲ. ಹಾಗಾದರೆ ಮಾನ್ಯರು ಯಾಕೆ ಅಂತಂದ್ರೆ ಗುಣವಂತರಾದ ಮಾತ್ರಕ್ಕೆ ಮಾನ್ಯತೆ ಸಿಗತ್ತೆ. ಹಾಗಾಗಿ ಎಷ್ಟು ತನ್ನಲ್ಲಿ ತಾನು ಗುಣಗಳನ್ನು ರೂಢಿಸಿಕೊಳ್ತಾ ಹೋಗ್ತಾನೆ, ಎಷ್ಟು ತನ್ನಲ್ಲಿ ಗುಣಗಳನ್ನು ಬೆಳೆಸಿಕೊಳ್ತಾ ಹೋಗ್ತಾನೆ, ಅಷ್ಟು ಮಾನ್ಯತೆ ಆಟೋಮೆಟಿಕ್ಲಿ ಆಗಿ ಸಿಕ್ಕು ಬರುತ್ತೆ. ಹಾಗಾಗಿ ಗುಣವಂತವಾದ, ಗುಣಗಳಿಂದ ಭೂಯಿಷ್ಠವಾದ, ಗುಣಗಳಿಂದ ಸಮೃದ್ಧವಾಗಿರ್ತಕ್ಕಂತಹ ಸಮಾಜವನ್ನು ನಿರ್ಮಾಣ ಮಾಡುವುದಕ್ಕಾಗಿ ಅತ್ಯಂತ ಜ್ವಲಂತ ಆದರ್ಶರು ಅಂತಂದ್ರೆ ನಮಗೆ ಪಾಂಡವರು. ಪ್ರತಿ ಹಂತದೊಳಗೂ ಕೂಡ, ಪ್ರತಿ ಪರಿಸರದೊಳಗೂ ಕೂಡ ಪಾಂಡವರ ಅತ್ಯದ್ಭುತವಾದ ಗುಣಗಳನ್ನು ಕಾಲಕಾಲಕ್ಕೆ ನಮಗೆ ಎತ್ತಿ ತೋರಿಸಿಕೊಡ್ತಾ ಹೋಗ್ತಾರೆ. ಹಾಗಾದ್ರೆ ಪಾಂಡವರು ಇರುವ ಸ್ಥಳದೊಳಗೆ ಇನ್ನೇನಿರುತ್ತೆ? ಹಿಂಸೆ ಅನ್ನೋದು ಇರೋದಿಲ್ಲ. ಹಿಂಸೆ ನಮಗೆ ಇನ್ಬಿಲ್ಟ್ ಆಗಿ ಬಂದ್ಬಿಟ್ಟಿದೆ. ಯಾರೋ ಸಿಕ್ಕರೋ ಒಂದೇಟು ಹೊಡೆದು ಹೋಗುತ್ತೆ, ಏನು ಸಿಗ್ಲಿಲ್ಲ ಗಿಡ ಸಿಕ್ತು ಅಂತಂದ್ರೆ ಆ ಎಲೆ ಕಿತ್ತಿಕೊಂಡು ಹೋಗುತ್ತೇವೆ, ಅಥವಾ ಏನು ಇಲ್ಲ ಬೈತೇವೆ. ಬೈಯೋದು ಒಂದು ದೊಡ್ಡದಾದ ಹಿಂಸೆ. ಆ ಬೈಯೋದಂತೂ ಹವ್ಯಾಸವಾಗಿ ಬಿಟ್ಟಿದೆ. ಸ್ವಲ್ಪ ಅವನು ಭಾರಿ ಆದ ಅಂತಂದ್ರೆ ಬ್ರಾಹ್ಮಣರಿಗೆ ಬೈಲಿಕ್ಕೆ ಶುರು ಮಾಡ್ತಾನೆ. ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಆರ್ಡಿನರಿ ಆದ ಅಂತಂದ್ರೆ ಆಚಾರ್ಯರಿಗೆ ಬೈಲಿಕ್ಕೆ ಶುರು ಮಾಡ್ತಾನೆ. ಇನ್ನೂ ಸ್ವಲ್ಪ ಸ್ಪೆಸಿಫಿಕ್ ಆದ ಅಂತಂದ್ರೆ ವಿದ್ವಾಂಸರಿಗೆ ಬೈತಾನೆ. ಇನ್ನೂ ಸ್ವಲ್ಪ ಹೆಚ್ಚಾಯ್ತು ಅಂತಂದ್ರೆ ಅವನು ಸಮಥಿಂಗ್ ಸ್ಪೆಷಲ್ PhD ಪಡೆದಾಗೆ ಯತಿಗಳಿಗೆ ಬೈಲಿಕ್ಕೆ ಶುರು ಮಾಡ್ತಾನೆ. ಇದು ಏನಿದೆ ಮಹಾ ಅನರ್ಥಕಾರಿಯಾಗಿರುವಂತಹದ್ದು. ಅಲ್ಲಿ ಗುಣವಂತರು ಯಾರೂ ಇರುವುದಿಲ್ಲ. ಎಲ್ಲಿ ಇನ್ನೊಬ್ಬರಿಗೆ ಬೈಯುವ ಚಟವಿರತ್ತೆ ಅಲ್ಲಿ ಗುಣಗಳಿಗೆ ಆಸ್ಪದವಿಲ್ಲ. ಹಾಗಾಗಿ ಮಹಾಭಾರತ ಬಹಳ ಸುಂದರವಾಗಿ ಹೇಳುತ್ತೆ, ಸ್ವಾಭಾವಿಕವಾಗಿ ಕ್ಷಮೆ ಮಾಡುವ, ಬೈಯದೇ ಇರುವಂತಹ ಸ್ವಭಾವವುಳ್ಳ ಜನರ ಸಮೂಹ ಎಲ್ಲಿರತ್ತೆ ಅಲ್ಲಿ ಪಾಂಡವರಿದ್ದಾರೆ. ಇನ್ನೊಂದು ಮಾತನ್ನು ಹೇಳ್ತಾರೆ ಬಹಳ ಸುಂದರವಾಗಿ, ಸ್ವಾಭಾವಿಕವಾಗಿ ಸಣ್ಣ ಪುಟ್ಟ ಧರ್ಮಗಳು ಎಲ್ಲಿ ನಡೀತಾ ಇರುತ್ತೆ ಅಲ್ಲಿ ಪಾಂಡವರು ಇರ್ತಾರೆ. ನೀವು ಹುಡುಕ್, ನೀವು ಏನ್ ಧರ್ಮಗಳು?
ಇವತ್ತು ನಾವೆಲ್ಲ ಭಾರಿ ದೊಡ್ಡ ದೊಡ್ಡ ಧಾರ್ಮಿಕರು, ಅದರೊಳಗೆ ಎರಡು ಮಾತಿಲ್ಲ. ಆದರೆ ನಮ್ಮ ಪಾಲಿಗೆ ಕೆಲವು ಧರ್ಮಗಳು ನಾವು ಭಾರಿ ದೊಡ್ಡ ಧಾರ್ಮಿಕರು ಎನ್ನುವ ಫೀಲಿನೊಳಗೆ ಸಣ್ಣ ಸಣ್ಣ ಧರ್ಮಗಳನ್ನು ಬಿಟ್ಬಿಡ್ತೇವೆ. ಊಟವಾದ ಮೇಲೆ ಆಚಮನ ಮಾಡಬೇಕು. ನಾ ಭಾರಿ ಆಚಮನ ಮಾಡಿದ್ರೇನು ಬಿಟ್ರೇನು ಅಂತೇಳಿ ಬಿಟ್ಬಿಡ್ತೇವೆ. ಆದರೆ ಹಿರಿಯರು ಪಾಂಡವರು ಹಾಗೆ ಬಿಡುವುದಿಲ್ಲ. ಕೀಚಕ ಬಕಾಸುರ ಯುದ್ಧಕ್ಕೆ ಬಂದಿದ್ದಾನೆ, ಬಕಾಸುರ ಭೀಮಸೇನ ದೇವರ ಮೇಲೆ ಆಕ್ರಮಣ ಮಾಡಿದ್ದಾನೆ, ಹೊಡಿತಾ ಇದ್ದಾನೆ. ಬಕಾಸುರನಿಗೆ ಭೀಮಸೇನ ದೇವರು ಹೇಳ್ತಾರೆ, ಒಂದು 2 ನಿಮಿಷ ತಾಳು, ಆಚಮನ ಮಾಡಿ ಬಂದು ಯುದ್ಧವಾಡ್ತೇನೆ ಅಂತಾರೆ. ಅತಿ ಸಣ್ಣ ಧರ್ಮವನ್ನು ಕೂಡ ಗುಣವಂತರು ಬಿಡುವುದಿಲ್ಲ. ಇಲ್ಲಿ ಮಹಾಸ್ವಾಮಿಗಳವರಿದ್ದಾರೆ. ಎಷ್ಟು ಅದ್ಭುತವಾದ ಸಣ್ಣ ಸಣ್ಣ ಧರ್ಮಗಳಿಂದ ಆರಂಭಿಸಿ ದೊಡ್ಡ ದೊಡ್ಡ ಧರ್ಮಗಳವರೆಗೆ ಪರಿಪಾಲನೆಯನ್ನು ಮಾಡ್ತಾರೆ ಅಂದ್ರೆ ಊಹೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ನಾವೆಲ್ಲರೂ ಗೋಪಿಚಂದ್ರನ ಮುದ್ರೆಯನ್ನು ಧಾರಣ ಮಾಡ್ತೇವೆ. ನಾವು ನೀರು ಬಿಡುವ, ಕೈ ತೊಳೆದುಕೊಳ್ಳುವ ಬುಟ್ಟೆಯೊಳಗೇನೆ ಮುದ್ರೆಗಳನ್ನು ಹಾಕಿ ತೊಳೆದು ಬಿಡ್ತೇವೆ, ಸ್ವಚ್ಛವಾಗಿ ತೊಳೆದಿಡ್ತೇವೆ. ಯಾಕೆ ಅಂತಂದ್ರೆ ಮುದ್ರೆ ಸ್ವಚ್ಛವಾಗಬೇಕು ನಮ್ಮ ಕಾನ್ಸೆಪ್ಟ್. ಸ್ವಾಮಿಗಳಂತಾರೆ, ಆ ಮುದ್ರೆಗಳಲ್ಲಿ ದೇವತೆಗಳಿದ್ದಾರೆ, ದೇವರ ಸನ್ನಿಧಾನವಿದೆ, ದೇವರ ವಿಷ್ಣುವಿನ ಚಕ್ರ ಶಂಖ ಗದಾ ಪದ್ಮಗಳು ಅದರಲ್ಲಿದೆ. ನಾವು ಕೈ ತೊಳೆದು ನೀರು ಅದರಲ್ಲಿ ಹಾಕೋದಲ್ಲ, ನಮಸ್ಕಾರ ಮಾಡಿ ಮುದ್ರೆ ಹಚ್ಚಿಕೊಂಡು ಅವನ್ನು ತೊಳೆದು ಪಕ್ಕದಲ್ಲಿ ಇಟ್ಟು ಕೈ ತೊಳ್ಕೋಬೇಕು. ಅತಿ ಸಣ್ಣದಾಗಿರ್ತಕ್ಕಂಥ ಧರ್ಮ, ಆದರೆ ಆ ಧರ್ಮವನ್ನು ಬಿಡೋದಿಲ್ಲ. ಇನ್ನೊಂದು, ನಾವೆಲ್ಲರೂ ನಿತ್ಯ ಸಂಕಲ್ಪವನ್ನು ಮಾಡ್ತಾ ಇರುವಾಗ ಶುಭ ತಿಥಿ, ಶುಭವಾರ, ಶುಭ ನಕ್ಷತ್ರ, ಶುಭ ಯೋಗ, ಶುಭ ಕರಣ ಅಂದ್ಬಿಡ್ತೇವೆ. ಒಂದೊಂದು ವರ್ಷದವರೆಗೆ ನೆನಪಿರುವ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಏನಂತಾರೆ ವರ್ಷಾರು, ಇವೆಲ್ಲ ನೆನಪಿರುತ್ತೆ. ಯಾಕೆ 2-2 ತಿಂಗಳು 6-6 ತಿಂಗಳು ಇರೋದು, ಉಳಿದದ್ದೆಲ್ಲ ಹೋಗಿಬಿಡತ್ತೆ. ಹಾಗೆಲ್ಲ ಅಲ್ಲ, ಸಣ್ಣ ಧರ್ಮ. ಯೋಗ ದ್ರೋಗ ನಿವಾರಣಂ ಕರಣಾತ್ ಕಾರ್ಯಸಿದ್ಧಿ ಸ್ಯಾತ್. ಏನ್ ಈ ಸಣ್ಣ ಧರ್ಮವನ್ನೂ ಕೂಡ ಅತ್ಯಂತ ಬ್ಯುಸಿ ಶೆಡ್ಯೂಲ್ ನಲ್ಲಿರುವ ಸ್ವಾಮಿಗಳು ಅವರ ಹಿಂದೆ ಒಬ್ಬ ಶಿಷ್ಯ ಹೇಳ್ತಾ ಹೋಗ್ತಾನೆ, ಅದನ್ನ ನಾನು ನೋಡಿದ್ದೇನೆ. ಅಂದರೆ ಸಣ್ಣ ಧರ್ಮಗಳನ್ನು ಆರಂಭಿಸಿಕೊಂಡು ಅತೀ ಉನ್ನತ ಮಟ್ಟದ ಧರ್ಮಗಳು ಎಲ್ಲಿ ನಡೀತಾ ಇರುತ್ತೋ ಅಲ್ಲಿ ಅವಶ್ಯವಾಗಿ ಪಾಂಡವರಿರ್ತಾರೆ. ಅಲ್ಲಿ ಹೋಗು, ಹುಡುಕು ನೀನು, ಪಾಂಡವರು ಸಿಗ್ತಾರೆ. ಅಂದರೆ ಒಬ್ಬ ದುರ್ಯೋಧನನ ಸಭೆಯೊಳಗೆ ಪಾಂಡವರನ್ನು ಹುಡುಕುವುದಕ್ಕಾಗಿ ಈ ಗುಣಗಳನ್ನು ಏನು ಎತ್ತಿ ತೋರಿಸ್ತಾರಲ್ಲ, ಇದರಿಂದ ನಮಗೊಂದು ಮನವರಿಕೆ ಆಗತ್ತೆ. ಗುಣಗಳನ್ನು ನಾವು ರೂಢಿಸಿಕೊಳ್ಳುವುದರಿಂದ, ಗುಣವಂತರಾದ ಶ್ರೀಗಳವರ ಸನ್ನಿಧಾನದೊಳಗೆ ನಾವು ಬರುವುದರಿಂದ ಎಷ್ಟು ಲಾಭವಿದೆ, ನಾವು ಎಷ್ಟು ಉನ್ನತ ಮಟ್ಟದೊಳಗೆ ಹೋಗ್ಲಿಕ್ಕೆ ಸಾಧ್ಯವಿದೆ, ಎರಡನ್ನೂ ಕೂಡ ಶ್ರೀಮನ್ ಮಹಾಭಾರತ ನಮಗೆ ಬಹಳ ಚಂದಾಗಿ ತಿಳಿಸಿಕೊಡ್ತಾ ಹೋಗುತ್ತೆ. ನ ಚೋರಾಹ, ಪಾಂಡವರು ಇರುವ ಪರಿಸರದೊಳಗೆ ಕಳ್ಳರಿರುವುದಿಲ್ಲ, ಕಳ್ಳರಿರುವುದಿಲ್ಲ. ಯಾಕೆಂದ್ರೆ ಸ್ವಾಭಾವಿಕವಾಗಿ ಹೆದರಿಕೆ ಹುಟ್ಟಿಕೊಂಡು ಬಿಟ್ಟಿರ್ತದೆ, ಇಲ್ಲಿ ಏನೋ ಒಂದು ಶಕ್ತಿ ಇದೆಯಪ್ಪ, ನಾವು ಕಳ್ಳತನ ಮಾಡಬಾರದು ಅಂತ ಹೇಳಿ. ನ ದಂಡಾಶ್ಚ ನ ಬಾಧಾಹ ಭವಂತ್ಯುತ ನ ಅಶಕ್ತಾಹ, ಧರ್ಮ ಮಾಡುವುದಕ್ಕೆ ಅಶಕ್ತರು ಪಾಂಡವರ ಸನ್ನಿಧಾನದೊಳಗೆ ಇರುವುದಿಲ್ಲ.
ಧರ್ಮ ಮಾಡುವುದಕ್ಕೆ ಜಾರಿಕೊಳ್ಳೋರು ಮೊಟ್ಟ ಮೊದಲಿಗೆ ನಾವು. ನಮಗೆ ಅದ್ಭುತವಾದ ಶಕ್ತಿ ಇದೆ, ನಮಗೆ ಅದ್ಭುತವಾದ ಬಲವಿದೆ, ದೈಹಿಕ ಶಕ್ತಿ ಇದೆ. ಅಂತೆಯೇ ನಮ್ಮ ಮಗ 8 ಗಂಟೆಗೆ ಸ್ಕೂಲಿನೊಳಗಿರಬೇಕು ಅಂತಂದ್ರೆ 8:15ಕ್ಕೆ ಯಾರು ಕಳಿಸ್ತೀರಿ? ಯಾರೂ ಕಳಿಸುವುದಿಲ್ಲ, ಯಾವ ತಾಯಿನೂ ಕಳಿಸುವುದಿಲ್ಲ. ಯಾಕೆ? ಪೇರೆಂಟ್ಸ್ ಮೀಟಿಂಗ್ನೊಳಗೆ ಅವರ ಉದ್ಧಾರವಿರುತ್ತೆ. ಕೆಲಸ ಮಾಡೋರು ನಾವೆಲ್ಲರೂ 9 ಗಂಟೆಗೆ ಆಫೀಸಿಗೆ ಹೋಗ್ಬೇಕಂದ್ರೆ 9:30ಗೆ ಯಾರು ಹೋಗ್ತಾರೆ? ಯಾರಿಗೂ ಹೋಗ್ಲಿಕ್ಕೆ ಸಾಧ್ಯವಿಲ್ಲ, ಅವತ್ತಿನ ಸ್ಯಾಲ್ರಿ ಕಟ್ ಮಾಡ್ತಾರೆ. ಆದರೆ 6 ಗಂಟೆಗೆ ಸಂಧ್ಯಾವಂದನ ಮಾಡಬೇಕು. ಯಾರು ಸಂಧ್ಯಾವಂದನ ಮಾಡಿಸ್ತಾರೆ 6 ಗಂಟೆಗೆ? ಮಕ್ಕಳಿಂದ 6-6 ವರ್ಷ ಸಂಧ್ಯಾವಂದನ ಮಾಡಿಸಿರೋದಿಲ್ಲ, ಇಡೀ ಲೈಫ್ ಸಂಧ್ಯಾವಂದನ ಮಾಡಿಸಿರೋದಿಲ್ಲ. ಅಂದ್ರೆ ಧರ್ಮದೊಳಗೆ ಅಷ್ಟರ ಮಟ್ಟಿಗೆ ವೀಕ್ ಆಗಿದ್ದೇವೆ, ಅಷ್ಟರ ಮಟ್ಟಿಗೆ ಧರ್ಮವನ್ನು ಹೇಟ್ ಮಾಡ್ತೇವೆ, ಧರ್ಮವನ್ನು ನಫರತ್ ಮಾಡ್ತೇವೆ, ಧರ್ಮವನ್ನು ದ್ವೇಷ ಮಾಡ್ತೇವೆ ನಾವು. ಹೀಗಿರುವಾಗ ನಮ್ಮ ಪರಿಸರದೊಳಗೆ ರೋಗ ಬರಬಾರದು, ಆದಿ ವ್ಯಾಧಿಗಳು ಬರಬಾರದು, ನಮಗೆ ಉಪದ್ರವವಾಗಬಾರದು, ನಮಗೆ ಕಳ್ಳತನವಾಗಬಾರದು, ನಾವೆಲ್ಲೋ ಇನ್ವೆಸ್ಟ್ ಮಾಡಿದ ರೊಕ್ಕ ಹೋಗಬಾರ್ದು ಅಂತಲ್ಲಿ ಹೇಗೆ ಸಾಧ್ಯವಿದೆ? ನಮ್ಮಲ್ಲಿ ಧರ್ಮವಿದ್ದರೆ ಆಗ ಎಲ್ಲವೂ ನಮ್ಮಲ್ಲಿ ಉಳಿಯತ್ತೆ, ನಮ್ಮ ಪರಿಸರದಲ್ಲಿ ಉಳಿಯತ್ತೆ. ನಮ್ಮಲ್ಲಿ ಧರ್ಮ ಲೋಪವಾಯಿತು ಅಂತಂದ್ರೆ ಯಾವುದೂ ನಮ್ಮ ಹತ್ರ ಉಳಿಯಲಿಕ್ಕೆ ಸಾಧ್ಯವಿಲ್ಲ. ಇದು ಪಾಂಡವರ ಲೈಫಿನಿಂದ, ಪಾಂಡವರ ಜೀವನದಿಂದ ನಮಗೆ ಚೆನ್ನಾಗಿ ತಿಳಿದು ಬರ್ತದೆ. ಏನಂತೆ, ಗುಣವಂತರಾದ ಧಾರ್ಮಿಕರಾದ ಪಾಂಡವರು ಇರುವಲ್ಲಿ ಕಳ್ಳರಿರಲಿಲ್ಲ, ಎಲ್ಲರೂ ಸ್ವಾಭಾವಿಕವಾಗಿ ಧರ್ಮಗಳನ್ನು ಚೊಕ್ಕಾಗಿ ಪರಿಪಾಲನೆಯನ್ನು ಮಾಡ್ತಾ ಇದ್ರು ಎನ್ನುವುದನ್ನು ಎರಡು ಮಾತನ್ನು ತಿಳಿಸ್ತಾರೆ. ಮತ್ತು ಧರ್ಮ ಮಾಡುವುದರಲ್ಲಿ ಅಶಕ್ತರು ಅಂದ್ರೆ ನನ್ನಿಂದ ಧರ್ಮ ಮಾಡ್ಲಿಕ್ಕೆ ಆಗುವುದಿಲ್ಲಪ್ಪ ಅನ್ನೋರು ಯಾರೂ ಇರಲಿಲ್ಲ. ಇದು ಪಾಂಡವರ ವೈಭವ. ಆಕಳುಗಳು ಸಮೃದ್ಧವಾಗಿ ಹಾಲು ಕೊಡ್ತಿತ್ತು, ಆಕಳುಗಳು ಪ್ರಸನ್ನವಾಗಿದ್ದವು, ಆಕಳುಗಳ ಕೊಲೆ ಆಗ್ತಾ ಇರಲಿಲ್ಲ. ಯಾವ ಸ್ಥಳದಲ್ಲೂ ಅಲ್ಲಿ ಪಾಂಡವರಿದ್ದಾರೆ. ಇವತ್ತು ನಾವು ಹಿಂದೂಗಳಾಗಿರ್ತಕ್ಕಂಥ ನಾವೆಲ್ಲರೂ ದೊಡ್ಡದಾದ ಪ್ರತಿಜ್ಞೆ ಮಾಡಬೇಕಾದ ಅನಿವಾರ್ಯತೆ ಇದೆ. ನಮ್ಮ ಪರಿಸರದೊಳಗೆ ಆಕಳುಗಳನ್ನು ಪ್ರಸನ್ನವಾಗಿ ಸಂತುಷ್ಟವಾಗಿ ಇಟ್ಟುಕೊಳ್ಳುವ ಹೊಣೆಗಾರಿಕೆ, ಜವಾಬ್ದಾರಿಗಳನ್ನು ನಾವು ಹೊರ್ತೇವೆ ಎಂಬುದಾಗಿ ಪ್ರತಿಜ್ಞೆ ಮಾಡುವುದು ಇದು ಅನಿವಾರ್ಯವಾಗಿದೆ. ಇದಕ್ಕೆ ನಮಗೆ ಆದರ್ಶರು ಮಹಾಸ್ವಾಮಿಗಳವರೇ. ಹತ್ತಾರು ಸಾವಿರ ಆಕಳುಗಳನ್ನು ಇಟ್ಟುಕೊಂಡು ಪಾಲನೆ ಮಾಡಿ ಪೋಷಣೆಯನ್ನು ಮಾಡ್ತಾ ಇದ್ದಾರೆ ಅನ್ನುವ ಕಾರಣಕ್ಕಾಗಿ ಇವತ್ತು ನಾವು ಸಮೃದ್ಧವಾಗಿದ್ದೇವೆ. ನಮ್ಮ ಪ್ರತಿಯೊಬ್ಬರ ಮನೆಯೊಳಗೂ ಆಕಳು ಬಂತು ಅಂತಾದರೆ ಆಗ ಇಡೀ ರಾಷ್ಟ್ರ, ದೇಶ ಸಮೃದ್ಧವಾಗಿರುತ್ತೆ. ಇದರಲ್ಲಿ ಎರಡು ಮಾತು ಇಲ್ಲ. ಇದು ಶ್ರೀಮನ್ ಮಹಾಭಾರತ ಬಹಳ ಸುಂದರವಾಗಿ ತಿಳಿಸಿಕೊಡುತ್ತೆ. ಹೀಗೆ ಅನೇಕ ಮಾತುಗಳನ್ನು ಶ್ರೀಮನ್ ಮಹಾಭಾರತ ಗುಣವಂತಿಕೆಯ ಗುಣದ ವೈಭವಗಳನ್ನೆಲ್ಲ ನಮಗೆ ಒಂದೊಂದಾಗಿ ಬಿಡಿ ಬಿಡಿಯಾಗಿ ತಿಳಿಸಿಕೊಡ್ತಾ ಹೋಗುತ್ತೆ. ಆದ್ದರಿಂದಾಗಿ ಇವತ್ತಿನ ನಮ್ಮ ಜನರೇಷನ್ಗಳಿಗೆ ಸಾಧ್ಯವಿದ್ದಷ್ಟು ನಿನ್ನಲ್ಲಿ ಸಹನೆ ಇರಲಿ, ನೀನು ದಯೆ ಮಾಡು, ನಿನ್ನಲ್ಲಿ ಕ್ಷಮೆ ಇರಲಿ, ನೀನು ಗುಣವಂತನಾಗು ಎಂಬುದಾಗಿ ಮನೆಯೊಳಗೆ ನಮ್ಮ ಹರಟಿಯೊಳಗಾದ್ರೂ ಬರಬೇಕಾದದ್ದು ಅನಿವಾರ್ಯವಾಗಿದೆ. ತಪ್ಪಿ ಬರುವುದಿಲ್ಲ. ನಾವು ಹರಟಿ ಹೊಡಿತಾ ಇರುವಾಗ, ಚಾಟ್ ಮಾಡ್ತಾ ಇರುವಾಗ, ಇನ್ಯಾವ ಪ್ರಸಂಗದಲ್ಲಿಯೂ ಕೂಡ ಗುಣಗಳು ಬಂದು ಹೋಗುವುದೇ ಇಲ್ಲ. ಎಷ್ಟು ಇನ್ನೊಬ್ಬರಿಗೆ ಬೈಯೋದು ಬಂದಿರುತ್ತೆ, ದ್ವೇಷ ಮಾಡುವುದು ಬಂದಿರ್ತದೆ, ನಕಲು ಮಾಡೋದು ಬಂದಿರ್ತದೆ, ಅಷ್ಟು ಗುಣಗಳು ನಮ್ಮ ಮಾತಿನೊಳಗೆ ಬಂದು ಹೋಗುವುದಿಲ್ಲ. ಆ ಗುಣಗಳಿಂದಲೂ ನಾವು ತುಂಬಾ ದೂರರಾಗಿದ್ದೇವೆ. ಆ ತರಹದ ಧರ್ಮದಿಂದ ದೂರ ಆಗುವುದು ಬೇಡ, ಗುಣಗಳಿಂದ ದೂರ ಆಗುವುದು ಬೇಡ. ಇದರಿಂದ ದೊಡ್ಡ ದೊಡ್ಡ ದೇವತೆಗಳ, ದೇವರುಗಳ ವಿಶಿಷ್ಟವಾಗಿರ್ತಕ್ಕಂತಹ ಪರಿಸರ ಸನ್ನಿಧಾನವನ್ನು ನಾವು ಪಡೆದುಕೊಳ್ಳಲಿಕ್ಕೆ ಸಾಧ್ಯವಿದೆ ಎನ್ನುವುದನ್ನು ಶ್ರೀಮನ್ ಮಹಾಭಾರತದ ಈ ನಾಲ್ಕಾರು ಮಾತುಗಳಲ್ಲಿ ಭೀಷ್ಮಾಚಾರ್ಯರು ದುರ್ಯೋಧನನಿಗೆ ಮನವರಿಕೆ ಮಾಡ್ತಾರೆ. ಆಗ ದುರ್ಯೋಧನ ವಿಚಾರ ಮಾಡ್ತಾನೆ, ಹಾಗಾದರೆ ಈ ತರಹದ ಪರಿಸರ ಎಲ್ಲಿದೆ? ಕೀಚಕನೂ ಸತ್ತಿದ್ದಾನೆ, ಈ ತರಹದ ಪರಿಸರ ವಿರಾಟ ದೇಶದಲ್ಲಿದೆ, ಹಾಗಾದ್ರೆ ಅಲ್ಲಿ ಪಾಂಡವರು ಇರಬಹುದು ಅಂತ ವಿಚಾರವನ್ನು ಮಾಡಿ ವಿರಾಟ ನಗರದ ಮೇಲೆ, ವಿರಾಟ ರಾಜನ ಮೇಲೆ ದಾಳಿ ಮಾಡ್ಲಿಕ್ಕೆ ಹೋಗ್ತಾನೆ. ಅಷ್ಟರೊಳಗೆ ವರ್ಷ ಮುಗಿದಿರ್ತದೆ, ಅವರು ಸೇಫ್ ಆಗ್ತಾರೆ, ಅದು ಮುಂದಿಂದು. ಆದರೆ ಪಾಂಡವರನ್ನು ಗುರುತಿಸುವುದಕ್ಕಾಗಿ, ಗುಣವಂತರನ್ನು ಗುರುತಿಸುವುದಕ್ಕಾಗಿ ಎಲ್ಲಿ ಗುಣಗಳ ಪರಿಸರವಿದೆ ಅಲ್ಲಿ ಗುಣವಂತರು ಇರ್ತಾರೆ ಎನ್ನುವುದನ್ನು ಗಟ್ಟಿಯಾಗಿ ಶ್ರೀಮನ್ ಮಹಾಭಾರತ ನಮಗೆ ಪ್ರತಿಪಾದನೆಯನ್ನು ಮಾಡುತ್ತೆ. ಇವತ್ತು ಇಲ್ಲಿರುವ ಭಾಗ್ಯನಗರ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ಇದ್ದ ಹಾಗೆ ಸೌಭಾಗ್ಯದ ಧರ್ಮ ಬಾರಮ್ಮ, ಸೌಭಾಗ್ಯದ ಗುಣಾನಿ ಬಾರಮ್ಮ, ಸೌಭಾಗ್ಯದ ಗುಣಗಳು ಬಾರಮ್ಮ. ಅದನ್ನು ತಂದು ಕೊಡುವವರು ಯಾರು ಅಂತಂದ್ರೆ ಅನೇಕ ಗುಣಗಳು, ಲಕ್ಷ ಲಕ್ಷ ಗುಣಗಳು, ಕೋಟಿ ಕೋಟಿ ಗುಣಗಳಿಂದ ಸಂಪದ್ಭರಿತರಾಗಿರ್ತಕ್ಕಂತಹ ಮಹಾಸ್ವಾಮಿಗಳವರಲ್ಲಿ ನಾವು ಅನನ್ಯಗತಿಕವಾಗಿ ಪ್ರಾರ್ಥನೆಯನ್ನು ಮಾಡೋದಿಷ್ಟೇ. ನಾನು ಧರ್ಮವನ್ನು ಮಾಡ್ತೇನೆ, ನನ್ನ ಮನೆಯಲ್ಲಿ ಧರ್ಮವನ್ನು ಉಳಿಸ್ತೇನೆ, ಹೀಗಾದರೆ ಸಮೃದ್ಧವಾಗಿರ್ತಕ್ಕಂಥ ರಾಜ್ಯ ಇದು ರಾಮರಾಜ್ಯವಾಗಲಿಕ್ಕೆ ಸಾಧ್ಯವಿದೆ, ಗುಣವಂತವಾದ ಸಮಾಜ ನಿರ್ಮಾಣವಾಗಲಿಕ್ಕೆ ಸಾಧ್ಯವಿದೆ ಎಂಬುದಾಗಿ ಒಂದು ನಾಲ್ಕಾರು ಮಾತುಗಳನ್ನು ತಮ್ಮಲ್ಲಿ ಹೇಳ್ತಾ ರಾಮದೇವರಲ್ಲಿ, ಮಹಾಸ್ವಾಮಿಗಳವರಲ್ಲಿ ಅನನ್ಯಗತಿಕವಾಗಿ ಪ್ರಾರ್ಥನೆಯನ್ನು ಮಾಡೋಣ. ನಾವು ಮಾಡಿದ ಯಾವುದೇ ಸೇವೆಯಿಂದ, ನಾವು ಮಾಡಿದ ಯಾವುದೇ ಕಾರ್ಯದಿಂದ ನೀವು ಪರಮ ಸಂತುಷ್ಟರಾಗಿದ್ದೀರಿ ಅಂತಾದರೆ ನಮ್ಮ ಪರವಾಗಿ ರಾಯರು ಹೇಗೆ ವಾಯುದೇವರು ನಮ್ಮ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ ಅಂತ ಹೇಳಿದರು. ದೀನಂ ದೂನಂ ಅನಾಥಂ ಶರಣಾಗತಂ ಏನಂ ಉದ್ಧರ ಎಂಬುದಾಗಿ ವಾಯುದೇವರು ಪ್ರಾರ್ಥನೆ ಮಾಡ್ತಾರೆ. ನಾವು ವಾಯುದೇವರನ್ನು ನೋಡಿಲ್ಲ, ರಾಯರನ್ನು ನೋಡಿಲ್ಲ. ಅಭಿನವ ರಾಯರು ಎಂಬುದಾಗಿ ಪ್ರಸಿದ್ಧರಾಗಿರ್ತಕ್ಕಂತಹ ಸತ್ಯಾತ್ಮ ತೀರ್ಥರನ್ನು ನಾವು ನೋಡ್ತಾ ಇದ್ದೇವಲ್ಲ, ಅವರಿಗೆ ಬೇಡಿಕೊಳ್ಳೋಣ, ನಮ್ಮ ಪರವಾಗಿ ನೀವು ಪ್ರಾರ್ಥನೆಯನ್ನು ಮಾಡಿ ಅಂತ.
ರಾಯರಲ್ಲಿ ಏನ್ ಗುಣಗಳಿತ್ತು ಆ ಗುಣಗಳನ್ನು ಆರಿಸಿ ನೋಡಿದಾಗ ಮಹಾಸ್ವಾಮಿಗಳವರಲ್ಲಿ ಆ ಗುಣಗಳು ಎದ್ದು ಕಾಣಿಸುತ್ತೆ. ರಾಯರು ಹೇಳಿದರು, ಪ್ರತ್ಯಕ್ಷರಂ ಪ್ರತಿಪದಂ ಅನೇಕಾಕೂತಿ ಗರ್ಭಿತ ಪ್ರತಿಭಾತಿ ಸುಧಾ. ಸುಧಾದ ಒಂದೊಂದು ವಾಕ್ಯ ಅನೇಕ ಅರ್ಥಗಳು ತೋರತ್ತೆ ಅಂತ ರಾಯರು ಅವತ್ತು ಹೇಳಿದರು. ಇವತ್ತು ನಮಗೆ ಹೇಗೆ ಗೊತ್ತಾಗಬೇಕು ಅಂತಂದ್ರೆ, ಆ ರಾಯರ ಸನ್ನಿಧಾನವುಳ್ಳಂತಹ ಮಹಾಸ್ವಾಮಿಗಳವರು ಇದೇ ಸುಧಾದ ವಾಕ್ಯಕ್ಕೆ 200-300 ಅರ್ಥಗಳನ್ನು ಹೇಳಿ ರಾಯರು ಹೇಳಿದ ಮಾತು ಇದು ಸತ್ಯ ಎಂಬುದಾಗಿ ತೋರಿಸಿಕೊಟ್ರು. ಅಂತಹ ವೈಭವದ ಗುರುಗಳನ್ನು ಪಡೆದಿದ್ದೇವೆ, ಕರುಣಾಮಯಿಗಳಾದ ಗುರುಗಳನ್ನು ಪಡೆದಿದ್ದೇವೆ, ಅನುಗ್ರಹೋನ್ಮುಖರಾದ ಗುರುಗಳನ್ನು ಪಡೆದಿದ್ದೇವೆ. ಹೀಗೆ ಲಕ್ಷ ಕೋಟಿ ಗುಣಗಳು ಆ ಮಹಾಗುರುಗಳಲ್ಲಿದೆ. ನಮ್ಮ ಪರವಾಗಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಅನುಗ್ರಹ ಸದಾ ನಮ್ಮ ಮೇಲೆ ಇರಲಿ ಎಂಬುದಾಗಿ ಆ ಗುರುಗಳಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಒಂದು ಸೌಭಾಗ್ಯವನ್ನು ಒದಗಿಸಿಕೊಟ್ಟದ್ದಕ್ಕಾಗಿ ಭಾಗ್ಯನಗರದ ಚಾತುರ್ಮಾಸ ಸೇವಾ ಸಮಿತಿಯ ಎಲ್ಲ ಸಮಿತಿಯವರಿಗೂ ಹಾಗೂ ವಿಶೇಷವಾಗಿ ಪಂಡಿತ್ ಪದ್ಮನಾಭಾಚಾರ್ಯರು ಹಾಗೂ ಪಂಡಿತ ಜಯತೀರ್ಥಾಚಾರ್ಯ ಪಗಡಾಲ ಇವರಿಗೂ ಕೂಡ ನಾನು ಅನೇಕ ನಮಸ್ಕಾರಗಳನ್ನು ಸಲ್ಲಿಸ್ತಾ ಮತ್ತೊಮ್ಮೆ ಸ್ವಾಮಿಗಳವರಿಗೆ ಅನಂತ ಅನಂತ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ.